ಸ್ನೇಹಿತರೆ, ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆಯಾಗಿದೆ. ದೇಶದಾದ್ಯಂತ ಜನರು ಕುತೂಹಲದಿಂದ ಕಾಯ್ತಾ ಇದ್ದ ಅಯೋಧ್ಯೆಯ ರಾಮ ಮಂದಿರದ ನಿರ್ಮಾಣ ಪೂರ್ಣಗೊಂಡು ಆ ವಿವಾದಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಕ್ಕಿದೆ. ಹಾಗೆಂದೇ ಭಾವಿಸಿಕೊಂಡ್ರು ಕೂಡ ಇದು ಭಾರತವೆಂಬ ಪ್ರಪಂಚದ ಬೃಹತ್ ಪ್ರಜಾತಂತ್ರದ ಮತೀಯ ರಾಜಕಾರಣಕ್ಕೆ ಒಂದು ಹೊಸ ತಿರುವನ್ನ ನೀಡಿದೆ. ಇದರ ಪ್ರಭಾವವನ್ನ ನಾವು ಮುಂದಿನ ಲೋಕಸಭಾ ಚುನಾವಣೆಯಲ್ಲೇ ನೋಡಬೇಕು. ಅದು ಭಾರತ ಸದ್ಯದಲ್ಲಿ ಹೇಗೆ ನಡೀತಾ ಇದೆ, ಯಾವ ಪಥದ ಕಡೆಗೆ ಸಾಗ್ತಾ ಇದೆ ಎನ್ನುವ ದಿಕ್ಕನ್ನ ತೋರಿಸಲಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ನಾವು ನೆನಪಿಸಿಕೊಳ್ಳಬೇಕಾದ ಓರ್ವ ವ್ಯಕ್ತಿ ಅಂದ್ರೆ ಅಯೋಧ್ಯೆಯ ರಾಮ ಜನ್ಮಭೂಮಿ ದೇವಸ್ಥಾನದ ಮಹಂತ್, ಮುಖ್ಯ ಅರ್ಚಕ ಆಗಿದ್ದ ಬಾಬಾ ಲಾಲ್ ದಾಸ್ ಅವರನ್ನ. ಇವರನ್ನ ನವೆಂಬರ್ 26, 1993ರಂದು ಗುಂಡಿಕ್ಕಿ ಕೊಲ್ಲಲಾಯಿತು. ಇವರ ಜೊತೆಗೆ ಕಾಶಿ ವಿಶ್ವನಾಥ ದೇವಾಲಯದ ಮಾಜಿ ಮಹಂತ್ ರಾಜೇಂದ್ರ ಪ್ರಸಾದ್ ತಿವಾರಿ ಅವರನ್ನ. ಇವರಿಬ್ಬರಲ್ಲಿ ಇರುವ ವ್ಯತ್ಯಾಸ ಏನಪ್ಪಾ ಅಂದ್ರೆ, ಒಬ್ಬರನ್ನ ಸಾಯಿಸಲಾಗಿದೆ, ಮತ್ತೊಬ್ರು ಇನ್ನು ಬದುಕಿದ್ದಾರೆ. ಆದ್ರೆ ಇಬ್ಬರ ದನಿಯು ಒಂದೇ ಆಗಿದೆ. ಬಾಬಾ ಲಾಲ್ ದಾಸ್ ಅವರನ್ನ ಯಾರು ಯಾಕೆ ಗುಂಡಿಕ್ಕಿ ಕೊಂದ್ರು, ಏನಿ ಪ್ರಕರಣ, ಇವತ್ತು ಈ ಬಗ್ಗೆ ಮಾತಾಡ್ತೀನಿ. ಅಟೆನ್ಷನ್ ಪ್ಲೀಸ್, ನಾನು ಚರಣ್ ವರ್ನಾಡ್. ಅಯೋಧ್ಯೆಯ ಜನ ಮಾತ್ರ ಅಲ್ಲ, ಭಾರತದಾದ್ಯಂತ ಇರುವ ಜನರು ಇದನ್ನು ವಿರೋಧಿಸಲೇಬೇಕು. ನಾವು ಎಂದಿಗೂ ಇತರರ ಧಾರ್ಮಿಕ ಭಾವನೆಗಳನ್ನ ನೋಯಿಸಬಾರದು ಮತ್ತು ಅವರ ಹೃದಯವನ್ನ ಒಡಿಬಾರದು. ನಮ್ಮ ಧರ್ಮ ಅದನ್ನು ಒಪ್ಪೋದಿಲ್ಲ. ರಾಮನ ರಾಜಕೀಯ ಆದರ್ಶವು ಎಲ್ಲರಿಗೂ ಸಮೃದ್ಧಿಯನ್ನ ತರ್ತದೆ. ನಾವು ತಿಂದ್ರೆ ನಮ್ಮ ದೇಹದ ಎಲ್ಲಾ ಭಾಗಗಳಿಗೆ ಆಹಾರ ಸಿಗ್ತದೆ. ಆದ್ರಿಂದ ಎಲ್ಲವರೂ ನಮ್ಮವರೇ, ಯಾರು ಇಲ್ಲಿ ದೊಡ್ಡವರಲ್ಲ ಸಣ್ಣವರಲ್ಲ. ಈ ಆದರ್ಶಗಳನ್ನ ಇವತ್ತು ಕೊಲ್ಲಲಾಗ್ತಾ ಇದೆ. 1990ರ ದಶಕದಲ್ಲಿ ರಾಮ ಮಂದಿರದ ಗಲಭೆಯಲ್ಲಿ ಇಡೀ ದೇಶ ಹೊತ್ತಿ ಉರಿತಾ ಇರುವಾಗ ಈ ಮಾತುಗಳನ್ನ ಹೇಳಿದ್ದು ಬೇರೆ ಯಾರೂ ಅಲ್ಲ, ರಾಮ ಜನ್ಮಭೂಮಿ ದೇವಸ್ಥಾನದ ಮಹಂತ್, ಮುಖ್ಯ ಅರ್ಚಕ ಆಗಿದ್ದ ಬಾಬಾ ಲಾಲ್ ದಾಸ್ ಅವರು. ಇದು ರಾಮ್ ಕೆ ನಾಮ್ ಸಾಕ್ಷ್ಯಚಿತ್ರದ ಕೊನೆಯಲ್ಲಿ ನೀವು ಕೇಳಲೇಬೇಕಾದ, ಮುಂದೆಂದು ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿಯುವ ಮಾತುಗಳು. ಭಾರತದ ಭಕ್ತಿ ಪರಂಪರೆಯ ಆತ್ಮದ ಭಾಷೆಗಳಾದ ಪ್ರೇಮ, ಶಾಂತಿ, ಒಳಗೊಳ್ಳುವಿಕೆ ನಶಿಸಿ ಹೋಗ್ತಾ ದೇಶ ಆಧ್ಯಾತ್ಮದಿಂದ ಕಳಚಿಕೊಂಡು ಕರ್ಮಠತನಕ್ಕೆ ದಾಂಗುಡಿ ಇಡುವಾಗ, ಮತೀಯತೆ ಪ್ರಜಾಪ್ರಭುತ್ವವನ್ನು ಆವರಿಸಿಕೊಳ್ಳುವಾಗ, ಅದೇ ದೇಶದಲ್ಲಿ ಮುನ್ನೆಲೆಗೆ ಬರ್ತಾ ಇರುವಾಗ, ದೇಶ ಸಾಂಸ್ಕೃತಿಕವಾಗಿ ಬಹುಮುಖಿಯಾಗಿ ಕಟ್ಟಿಕೊಳ್ಳುವ ತನ್ನ ಪರಂಪರೆಯನ್ನು ನಿಲ್ಲಿಸುತ್ತಿರುವ ಸಂದರ್ಭದಲ್ಲಿ ಬಾಬಾ ಲಾಲ್ ದಾಸ್ ಅವರ ಈ ಮಾತುಗಳು ನಮ್ಮ ಹೃದಯವನ್ನ ಆಳವಾಗಿ ನಾಟಿ ಸಂಕಟವನ್ನು ಉಂಟು ಮಾಡ್ತದೆ. ಯಾರು ಈ ಬಾಬಾ ಲಾಲ್ ದಾಸ್? ಬಾಬಾ ಲಾಲ್ ದಾಸ್ ಅವರನ್ನ 1983ರಲ್ಲಿ ಲಕ್ನೋ ಹೈಕೋರ್ಟ್ ಅಯೋಧ್ಯೆಯ ಮುಖ್ಯ ಅರ್ಚಕರನ್ನಾಗಿ ನೇಮಿಸಿತು. ಬಾಬ್ರಿ ಮಸೀದಿಯ ಸುತ್ತ VHP ವಿಶ್ವ ಹಿಂದೂ ಪರಿಷತ್ ನಡೆಸ್ತಾ ಇದ್ದ ಚಟುವಟಿಕೆಗಳ ಬಗ್ಗೆ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು ಇವರು. ಲಾಲ್ ಕೃಷ್ಣ ಅಡ್ವಾಣಿಯವರಿಗೆ ತಮ್ಮ ರಥಯಾತ್ರೆಯನ್ನ ನಿಲ್ಲಿಸುವಂತೆ ಆಗ್ರಹಿಸಿದ್ರು. ರಾಮ ಮಂದಿರ ಚಳುವಳಿಯನ್ನ ಕೇವಲ ಹಿಂದೂಗಳ ಮತವನ್ನ ಸೆಳೆಯುವ ತಂತ್ರ ಅಂತ ಅವರು ಟೀಕೆ ಮಾಡ್ತಾ ಇದ್ರು. ರಾಮ್ ಕೆ ನಾಮ್ ಡಾಕ್ಯುಮೆಂಟರಿಯಲ್ಲಿ ಇದು ಅಂದ್ರೆ ಮಸೀದಿ ಧ್ವಂಸ VHPಯ ರಾಜಕೀಯ ಆಟ, ಇದನ್ನ ಮಾಡ್ತಾ ಇರುವವರಿಗೆ ಹಿಂದೂ ಮತಗಳನ್ನ ಸೆಳೆಯಲು ಭಾರತದಾದ್ಯಂತ ಉದ್ವಿಗ್ನತೆಯನ್ನು ಸೃಷ್ಟಿಸುವುದರಲ್ಲಿ ಹೆಚ್ಚು ಆಸಕ್ತಿ ಎನ್ನುತ್ತಾ ಎರಡೂ ಸಮುದಾಯಗಳ ನಡುವೆ ಇರುವ ಶಾಂತಿ ಮತ್ತು ಸಹಬಾಳ್ವೆಯ ಬಗ್ಗೆ ವಿವರಣೆಯನ್ನ ಕೊಡ್ತಾರೆ ಆ ಡಾಕ್ಯುಮೆಂಟರಿಯಲ್ಲಿ ಬಾಬಾ ಲಾಲ್ ದಾಸ್ ಅವರು. ಅಯೋಧ್ಯೆಯ ಹೆಚ್ಚಿನ ದೇವಾಲಯಗಳನ್ನ ಅವಧನ ಮುಸ್ಲಿಂ ರಾಜರ ದೇಣಿಗೆಯಿಂದ ಹೇಗೆ ನಿರ್ಮಿಸಲಾಯಿತು ಮತ್ತೆ 1855ರ ಘರ್ಷಣೆಯ ನಂತರ ಹಿಂದೂ ಪುರೋಹಿತರು ಮತ್ತೆ ಮುಸ್ಲಿಂ ಪೀರರು ಹೇಗೆ ಸೌಹಾರ್ದಯುತವಾಗಿ ಬದುಕಲು ನಿರ್ಧರಿಸಿದ್ರು, ಈ ಬಗ್ಗೆ ಈ ಡಾಕ್ಯುಮೆಂಟರಿಯಲ್ಲಿ ಈ ಅರ್ಚಕರು ಹೇಳುತ್ತಾರೆ. ಬಾಬಾ ಲಾಲ್ ದಾಸ್ ಅವರಲ್ಲಿ ಬಾಬ್ರಿ ಮಸೀದಿ ಧ್ವಂಸದ ಬಗ್ಗೆ ಸಾಕ್ಷ್ಯಾಧಾರಗಳಿದ್ವು. 1993ರಲ್ಲಿ ದೆಹಲಿಯ ಸಿಟಿಸನ್ ಟ್ರಿಬ್ಯುನಲ್ಗೆ ಇದನ್ನ ಸಲ್ಲಿಸ್ತಾರೆ. ರಾಮ ಜನ್ಮಭೂಮಿ ನ್ಯಾಸ್ ಪರವಾಗಿ ಸಂಗ್ರಹಿಸಲಾದ ದೊಡ್ಡ ಮೊತ್ತದ ಹಣದಲ್ಲಿ ಆಗಿರುವ ಅವ್ಯವಹಾರದ ಬಗ್ಗೆ ಆರೋಪ ಕೂಡ ಮಾಡಿದ್ರು. ಇದಾಗಿ 1992ರಲ್ಲಿ ಬಾಬ್ರಿ ಮಸೀದಿ ಧ್ವಂಸದ ಕೆಲವೇ ತಿಂಗಳ ಮೊದಲು ಅಂದಿನ ಕಲ್ಯಾಣ್ ಸಿಂಗ್ ನೇತೃತ್ವದ ಬಿಜೆಪಿ ಸರ್ಕಾರ ಬಾಬಾ ಲಾಲ್ ದಾಸ್ ಅವರನ್ನ ಅರ್ಚಕ ಸ್ಥಾನದಿಂದ ಅನಧಿಕೃತವಾಗಿ ತೆಗೆದುಹಾಕ್ತದೆ. ಕೋರ್ಟಿನಿಂದ ನೇಮಕ ಆಗಿರುವ ಕಾರಣ ಕೋರ್ಟಿನ ಆದೇಶ ಇಲ್ಲದೆ ಈ ರೀತಿ ವಜಾಗೊಳಿಸುವುದಕ್ಕೆ ರಾಜ್ಯ ಸರ್ಕಾರಕ್ಕೆ ಯಾವುದೇ ಅಧಿಕಾರ ಇಲ್ಲ. ಈ ಕಾರಣದಿಂದಾಗಿ ಸರ್ಕಾರದ ವಿರುದ್ಧ ಮೊಕದ್ದಮೆಯನ್ನ ಲಾಲ್ ದಾಸ್ ಅವರು ಹೂಡ್ತಾರೆ. ಅಲಹಾಬಾದ್ ಹೈಕೋರ್ಟ್ನಲ್ಲಿ ಲಕ್ನೋ ಪೀಠದ ಮುಂದೆ ಈ ಪ್ರಕರಣ ಬಾಕಿ ಉಳಿದಿದೆ. ಡಿಸೆಂಬರ್ 6, 1992ರಂದು ಬಾಬ್ರಿ ಮಸೀದಿ ಧ್ವಂಸ ಆಯಿತು. ಇದಾದ ನಂತರ ತನ್ನ ಹತ್ಯೆ ಕೂಡ ಆಗಬಹುದು ಅನ್ನುವ ಭಯದಿಂದ ಅರ್ಚಕರು ರಕ್ಷಣೆಗಾಗಿ ಸರ್ಕಾರಕ್ಕೆ ವಿನಂತಿಯನ್ನ ಮಾಡಿಕೊಳ್ಳುತ್ತಾರೆ. ಆದ್ರೆ ಕಲ್ಯಾಣ್ ಸಿಂಗ್ ಅವರ ಸರ್ಕಾರ ಅವರ ಅಂಗರಕ್ಷಕರನ್ನ ತೆಗೆದುಹಾಕ್ತದೆ. ನವೆಂಬರ್ 26, 1993ರಲ್ಲಿ ಅವರನ್ನ ಗುಂಡಿಕ್ಕಿ ಕೊಲ್ಲಲಾಯಿತು. ದೇಶ ಕಂಡು ಕೇಳರಿಯದ ಅಮಾನವೀಯ ಘಟನೆಗಳು ಇದರ ಬೆನ್ನಲ್ಲೇ ನಡೆದವು. ಇದರಿಂದ ದೇಶ ಚೇತರಿಸಿಕೊಂಡಿಲ್ಲ. ಆಗ ಉಂಟಾದ ಬೃಹತ್ ಕಂದಕವನ್ನ ಮುಚ್ಚಿ ಹಾಕೋದಕ್ಕೆ ಶತಮಾನಗಳಷ್ಟು ನಾವು ಕಾಯಬೇಕಾಗಿದೆ. ಈಗ ಬಾಬ್ರಿ ಮಸೀದಿ ಇದ್ದಲ್ಲೇ ರಾಮನ ಪ್ರತಿಷ್ಠೆಯನ್ನ ಮಾನನೀಯ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಮಾಡಲಾಗಿದೆ. ದೇಶದ ರಾಜಕಾರಣದ ಮಗ್ಗಲು ಬದಲಾಯಿಸಿದೆ. ಈ ಸಂದರ್ಭದಲ್ಲಿ ರಾಮ ಭಕ್ತ ಲಾಲ್ ದಾಸ್ ಅವರು ನೀಡಿದ ಕೋಮು ಐಕ್ಯತೆಯ ಸಂದೇಶ ಹಿಂದಿಗಿಂತಲೂ ಹೆಚ್ಚು ಮಹತ್ವದಾಗಿದೆ. ಮೊಘಲ್ ರಾಜ್ಕುಮಾರ ದಾರಾಶಿಕೋ 17ನೇ ಶತಮಾನದಲ್ಲಿ ವಾರಣಾಸಿಯ ವಿಶ್ವನಾಥ ದೇವಾಲಯದ ಮೇಲ್ವಿಚಾರಣೆಗಾಗಿ ಅಲ್ಲಿನ ಮಹಂತರಿಗೆ ಪಟ್ಟ ಅಂದ್ರೆ ಪತ್ರವನ್ನು ನೀಡ್ತಾನೆ. 10 ತಲೆಮಾರುಗಳವರೆಗೆ ಇದು ಮುಂದುವರಿದುಕೊಂಡು ಬಂದಿದೆ. ಕಾಶಿ ವಿಶ್ವನಾಥ ದೇವಾಲಯದ ಆಡಳಿತದ ಅಧಿಕಾರ ಈ ಕುಟುಂಬದ ಕೈಯಲ್ಲೇ ಇತ್ತು. 1983ರಲ್ಲಿ ಉತ್ತರ ಪ್ರದೇಶದ ಸರ್ಕಾರ ಇವರನ್ನ ದೇವಾಲಯದ ಪಾರಂಪರಿಕ ಮುಕ್ತೇಸರಿಕೆಯಿಂದ ತೆಗೆದುಹಾಕ್ತದೆ. ಈ ಮನೆತನದ ಈಗಿನ ತಲೆಮಾರು ಮಹಂತ್ ರಾಜೇಂದ್ರ ಪ್ರಸಾದ್ ತಿವಾರಿ ಸದ್ಯದ ಕೋಮುವಾದ ತಾಂಡವಾಡ್ತಾ ಇರುವ ಈ ಸಂದರ್ಭದಲ್ಲಿ ಶಾಂತಿ ಸಹಬಾಳ್ವೆಯ ಬಹುಮುಖ್ಯ ದನಿಯಾಗಿ ಅವರು ನಮಗೆ ಕಾಣಿಸಿಕೊಳ್ಳುತ್ತಾರೆ. ತಿವಾರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಬಹುಪ್ರಿಯ ಯೋಜನೆಯಾದ ವಿಶ್ವನಾಥ ಟೆಂಪಲ್ ಕಾರಿಡಾರ್ನ ಕಟು ಟೀಕಾಕಾರರಾಗಿದ್ದಾರೆ. ಈ ಯೋಜನೆಯ ಮೂಲಕ ಸುಮಾರು 286 ಶಿವಲಿಂಗಗಳನ್ನು ಹೊಂದಿರುವ ಹಲವಾರು ಪುರಾತನ ದೇವಾಲಯಗಳನ್ನ ಕೆಡವಿ ಹಾಕಲಾಯಿತು. ಇವುಗಳನ್ನ ಕಿತ್ತು ಬಿಸಾಡಲಾಯಿತು, ಕೆಲವನ್ನ ಮುರಿದು ಹಾಕಿದ್ರು. ಕೇವಲ 146 ಶಿವಲಿಂಗಗಳನ್ನ ಮಾತ್ರ ಜೀರ್ಣೋದ್ಧಾರಗೊಳಿಸಿ ಬನಾರಸ್ನ ಲಂಕಾದ ಪೊಲೀಸ್ ಠಾಣೆಯಲ್ಲಿ ಸಂರಕ್ಷಿಸಿ ಇಡಲಾಗಿದೆ. ಸದ್ಯ ಅಲ್ಲಿ ಅವುಗಳಿಗೆ ನಿತ್ಯದ ಪೂಜೆಯನ್ನ ಕೂಡ ಸಲ್ಲಿಸಲಾಗ್ತಾ ಇದೆ. ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠೆಯನ್ನ ತುರಾತುರಿಯಲ್ಲಿ ಮಾಡುತ್ತಿರುವುದನ್ನ ಎಲೆಕ್ಷನ್ ಗಿಮಿಕ್ ಎಂದೇ ಟೀಕಿಸಿರುವ ಕಾಶಿಯ ಮಾಜಿ ಮುಕ್ತೇಸರ ತಿವಾರಿ ಅವರು, ಇದೊಂದು ಸ್ಪಾನ್ಸರ್ಡ್ ಬೈ ಫಿಲಂ ಸ್ಟಾರ್ ಕಾರ್ಯಕ್ರಮ, ಇದು ಮೋದಿಯವರು ತಮ್ಮ ವ್ಯಾನಿಟಿಯನ್ನು ಹೆಚ್ಚಿಸಿಕೊಳ್ಳಲು ಮಾಡ್ತಾ ಇರುವ ತಂತ್ರ ಅಂತ ಆರೋಪ ಮಾಡ್ತಾರೆ. ಮೋದಿಯವರು ಓಟಿಗಾಗಿ ರಾಮನನ್ನ ಬಳಸಿಕೊಳ್ತಾ ಇದ್ದಾರೆ, ಅಧಿಕಾರವೇ ಮೋದಿಯವರ ರಾಮ, ಅವರ ನಂಬಿಕೆ, ಅವರ ವ್ಯಾಪಾರ ಅಂತ ತಿವಾರಿ ಅವರು ಟೀಕೆ ಮಾಡ್ತಾರೆ. ಭಾರತದ ಪವಿತ್ರ ಸ್ಥಳಗಳನ್ನ ಅಭಿವೃದ್ಧಿ ಮಾಡುವಲ್ಲಿ ತೋರಿರುವ ನಿರ್ಲಕ್ಷ್ಯ, ತಿರಸ್ಕಾರದ ಬಗ್ಗೆ ತಿವಾರಿ ಅವರಿಗೆ ಆಕ್ರೋಶ ಇದೆ. ಅವುಗಳನ್ನ ಮಾಲ್ಗಳ ರೀತಿಯಲ್ಲಿ ಕಟ್ಟಲಾಗ್ತಾ ಇದೆ. ಅಲ್ಲಿ ಜನರು ಶಾಪಿಂಗ್ ಮಾಡೋದಕ್ಕೆ ಬರ್ತಾರೆ, ಮೋಜು ಮಸ್ತಿಗಾಗಿ ಬರ್ತಾರೆ, ಅಥವಾ ಅವುಗಳನ್ನ ಪ್ರವಾಸಿ ಕೇಂದ್ರಗಳನ್ನಾಗಿ ಪರಿವರ್ತಿಸಲಾಗಿದೆ. ಪವಿತ್ರವಾದ ಕ್ಷೇತ್ರವನ್ನ ವಾಣಿಜ್ಯ ಉದ್ದೇಶಕ್ಕೆ ಬಳಸಿಕೊಳ್ಳುವ ಪ್ರಯತ್ನಗಳೇ ಹೊರತು ಜನರಲ್ಲಿ ದೇವರ ಮೇಲಿನ ಭಕ್ತಿಯನ್ನ ಮೂಡಿಸುವ ಪ್ರಯತ್ನಗಳಲ್ಲ ಅಂತ ಅವರು ಹೇಳುತ್ತಾರೆ. ಇದೊಂದು ಮಾಲ್, ಅಯೋಧ್ಯೆಯ ರಾಮ ಮಂದಿರ ಅಲ್ಲ. ಅಂತಹ ಮೊದಲ ಮಾಲನ್ನ ಕಾಶಿ ವಿಶ್ವನಾಥ ದೇವಾಲಯದಲ್ಲಿ ನಿರ್ಮಿಸಲಾಯಿತು. ಮೂರನೆಯದನ್ನ ಮಥುರದಲ್ಲಿ ಮಾಡ್ತಾ ಇದ್ದಾರೆ ಅಂತ ತಿವಾರಿ ಅವರು ಆರೋಪ ಮಾಡ್ತಾರೆ. ಇವೆಲ್ಲವನ್ನ ಸನಾತನ ಧರ್ಮದ ಮೇಲಿನ ಆಕ್ರಮಣ ಅಂತ ತಿವಾರಿ ಅವರು ಕರೆದಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಸನಾತನ ಧರ್ಮ, ಅದರ ತತ್ವಗಳು, ಅದರ ನಿಯಮಗಳು ಮತ್ತೆ ಭವಿಷ್ಯದಲ್ಲಿ ಹಿಂದೂಗಳ ಧರ್ಮ ಗ್ರಂಥಗಳನ್ನ ರೂಪಿಸುವ ಅಧಿಕಾರವನ್ನ ಆಚಾರ್ಯರು ಮತ್ತೆ ಧಾರ್ಮಿಕ ಗುರುಗಳಿಂದ ಕಸಿದುಕೊಳ್ಳಲು ಪ್ರಯತ್ನ ಮಾಡ್ತಾ ಇದೆ. ಸನಾತನ ಧರ್ಮದ ಮೇಲಿನ ಈ ಸವಾರಿಯೇ ಶಂಕರಾಚಾರ್ಯರನ್ನ ಜನವರಿ 22ರ ಉದ್ಘಾಟನೆಯ ವಿರುದ್ಧ ಮಾತನಾಡುವಂತೆ ಮಾಡಿದೆ ಅಂತ ತಿವಾರಿ ಅವರು ಆರೋಪ ಮಾಡಿದ್ದಾರೆ. ಇದು ಮತೀಯತೆ ಮತ್ತು ಆಧ್ಯಾತ್ಮಿಕತೆಯ ನಡುವೆ ನಡೀತಾ ಇರುವಂತಹ ಸಂಘರ್ಷ. ಸಂಘ ತನ್ನ ರಾಜಕೀಯ ಬಲದ ಜೊತೆಗೆ ಧಾರ್ಮಿಕ ಶಕ್ತಿಯನ್ನು ಪಡೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಒಮ್ಮೆ ಇದು ನಡೆದರೆ ನಮ್ಮ ಸಮಾಜದ ಮೇಲೆ ಸಂಘದ ನಿಯಂತ್ರಣ ಪೂರ್ಣಗೊಳ್ಳುತ್ತದೆ ಅಂತ ಅವರು ಭವಿಷ್ಯವನ್ನ ನುಡಿತಾರೆ. ಸತ್ಯಕ್ಕಿಂತ ಅಸತ್ಯವೇ ಹೆಚ್ಚು ಆಕರ್ಷಕವಾಗಿ ಕಾಣುತ್ತದೆ ಹೀಗಂತ ಮಹಂತ್ ತಿವಾರಿ ಅವರು ಹೇಳುತ್ತಾರೆ. ಸನಾತನ ಧರ್ಮದ 10 ಮೌಲ್ಯಗಳನ್ನು ಅವರು ಪಟ್ಟಿ ಮಾಡ್ತಾರೆ. ಸತ್ಯವನ್ನ ಹೇಳೋದು, ಅಹಂಕಾರ ಮತ್ತೆ ಕೋಪವನ್ನು ತೊಡೆದು ಹಾಕೋದು, ಸಹನೆಯನ್ನು ಬೆಳೆಸ್ಕೊಳ್ಳೋದು ಇತ್ಯಾದಿ. ಈ ಎಲ್ಲಾ ಮೌಲ್ಯಗಳು ಕುಸಿತಾ ಇವೆ. ಇವುಗಳನ್ನ ಯಾವುದನ್ನ ಸಾಕಾರಗೊಳಿಸಲಾಗ್ತಾ ಇಲ್ಲ. ಅವರು ನಮ್ಮನ್ನ ಮತಾಂಧರನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಅವರು ನೇರವಾಗಿ ತಿವಾರಿ ಅವರು ಆರೋಪ ಮಾಡ್ತಾರೆ. ಕಾಶಿ ವಿಶ್ವನಾಥ ದೇವಾಲಯದ ಪಾರಂಪರಿಕ ಅಧಿಕಾರವನ್ನು ಹೊಂದಿರುವ ಈ ಮನೆತನದ ಈಗಿನ ತಲೆಮಾರು ಯಾವುದೇ ಫಲಾಪೇಕ್ಷೆ ಇಲ್ಲದೆ ದೇಶದ ಬಹುದೊಡ್ಡ ರಾಜಕೀಯ ಶಕ್ತಿಯೊಂದರ ವಿರುದ್ಧ ತಮ್ಮ ಮಾತುಗಳನ್ನ ನಿರ್ಭಯವಾಗಿ ಹೇಳ್ತಾ ಇದ್ದಾರೆ. ಇವರ ಮಾತುಗಳು ನಮ್ಮನ್ನ ಮತ್ತೆ ಅಯೋಧ್ಯೆಯ ಮುಖ್ಯ ಅರ್ಚಕ, ಸತ್ಯಕ್ಕಾಗಿ ಗುಂಡಿಗೆ ಎದೆಕೊಟ್ಟ ಬಾಬಾ ಲಾಲ್ ದಾಸ್ ಅವರನ್ನ ನೆನಪಿಗೆ ತರ್ತದೆ. ಯಾಕೆ ಅವರು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ? ಯಾಕೆ ಅದ್ವೈತ ಪೀಠಗಳು, ಅನೇಕ ಧಾರ್ಮಿಕ ನಾಯಕರು ಬಿಜೆಪಿಯ ನಡೆಯನ್ನ ವಿರೋಧ ಮಾಡ್ತಾ ಇದ್ದಾರೆ? ಅವರ ಮಾತುಗಳು ಸ್ಪಷ್ಟವಾಗಿವೆ. ಬಿಜೆಪಿ ಸಂಘ ಪರಿವಾರದ ಈ ಎಲ್ಲಾ ನಡೆಗಳು ಹಿಂದೂ ಧರ್ಮಕ್ಕೆ ಕಂಟಕಪ್ರಾಯವಾಗಿದೆ. ದೇಶ ಸಹಸ್ರಾರು ವರ್ಷಗಳಿಂದ ರೂಪಿಸಿಕೊಂಡು ಬಂದ ಆಧ್ಯಾತ್ಮಿಕತೆ ಮತ್ತು ಬಹುಮುಖಿ ಸಂಸ್ಕೃತಿಗಳಿಗೆ ಹಿಂದುತ್ವ ಮಾರಕವಾಗಿ ಪರಿಣಮಿಸಿದೆ. ಇದು ಚುನಾವಣೆ ಗೆಲ್ಲುವುದಕ್ಕೆ, ಅನ್ಯಮತೀಯರನ್ನ ದ್ವೇಷಿಸುವುದಕ್ಕೆ, ತಮ್ಮದೇ ಸಂಪ್ರದಾಯವನ್ನ ಎಷ್ಟರ ಮಟ್ಟಿಗೆ ಬೇಕಾದರೂ ತಿರುಚಿ ಕೆಡವಿ ಹಾಕೋದಕ್ಕೆ ಅವರು ಮುಂದಾಗ್ತಿದ್ದಾರೆ. ಈ ಹಿಂದುತ್ವ ಎಂಬುದು ಕೋಮುವಾದ ಮತ್ತೆ ರಾಜಕೀಯ, ಕೋಮುವಾದ ಪ್ಲಸ್ ರಾಜಕೀಯ. ಹಿಂದೂ ಧರ್ಮ ಎಂಬುದು ಭಾರತೀಯ ಧರ್ಮಗಳ ಒಟ್ಟುಗೂಡುವಿಕೆ. ಈ ಸ್ಪಷ್ಟತೆ ಇವರಲ್ಲಿದೆ. ಹಿಂದುತ್ವವೇ ಹಿಂದೂ ಧರ್ಮದ ಮುಖವಾಡ ಧರಿಸಿಕೊಂಡು ಬಂದಾಗ ಹಿಂದೂ ಧರ್ಮದ ಮೂಲ ಆಶಯಗಳಿಗೆ ಧಕ್ಕೆ ಆಗ್ತದೆ. ಈ ಭಯ ಈ ಧಾರ್ಮಿಕ ನಾಯಕರಲ್ಲಿದೆ. ಹಿಂದುತ್ವ ಎಂಬುದು ಆಧ್ಯಾತ್ಮಿಕವಲ್ಲ, ಅದು ಆಧ್ಯಾತ್ಮಿಕ ಆಗಿದ್ರೆ ಅನ್ಯರನ್ನ ದ್ವೇಷಿಸುವಂತೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ತಿವಾರಿ ಅಂತ ಪ್ರಜ್ಞಾವಂತ ಜನರು ಬಿಜೆಪಿಯ ನಡೆಯನ್ನ ವಿರೋಧ ಮಾಡ್ತಾ ಇದ್ದಾರೆ. ಬಾಬಾ ಲಾಲ್ ದಾಸ್ ಅಂತವರು ತಮ್ಮ ಸಂಪ್ರದಾಯವನ್ನು ಉಳಿಸೋದಕ್ಕಾಗಿ ಪ್ರಾಣವನ್ನೇ ಕೊಡ್ತಾ ಇದ್ದಾರೆ.